ಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ಧಿಕ್ಕಾರ. ಬಂಡೆಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ಧಿಕ್ಕಾರ. ಭೂಮಾಲೀಕರ ಬೂಟು ನೆಕ್ಕುತ್ತಿರುವ ಬಂಡೆ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕ?
ನುಗ್ಬಿಟ್ರು. ನುಗ್ಗಿದ ತಕ್ಷಣ ನಮ್ಗೆ ಯಾರೋ ಹೇಳಿದ್ರು ಈ ಥರ ಆಗಿದೆ ಅಂತ. ನಾವು ನಮ್ ನಾನು ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಮೂರೇ ಜನ ನಾವು ಹೋಗಿದ್ದಲ್ಲಿ ಏನಾಯ್ತು ನೋಡೋಣ ಅಂತ. ನಮ್ಮ ಮನೇಲಿ ಯಾರು ಅಷ್ಟೊಂದು ಮ್ಯಾನ್ ಪವರ್ ಇಲ್ಲ ನಮ್ಮ ಹತ್ರ, ಅವ್ರ ಥರ ನಮ್ಮ ಹತ್ರ ಗೂಂಡಾಗಿರಿಲ್ಲ, ಅಷ್ಟು ದುಡ್ಡಿಲ್ಲ. ನಾವು ದಲಿತರು, ನಾವು ಮನೆ ಕೆಲಸ ಮಾಡ್ಕೊಂಡು ಅಲ್ಲಿ ಕೆಲಸ ಮಾಡ್ಕೊಂಡು ತಿಂತಾ ಇದ್ದೀರಿ. ಅವ್ರಂದ್ರೆ ಅವ್ರ ಇವ್ರ ಹೊಟ್ಟೆ ಮೇಲೆ ಹೊಡೆದು ಆಸ್ತಿಗಳ ಥರ ಕಿತ್ಕೊಂಡು ದುಡ್ಡು ಮಾಡಿ ಗೂಂಡಾಗಿರಿಗಳಿಗೆ ಪೊಲೀಸ್ಗೆ ಲಂಚಗಳು ಕೊಟ್ಕೊಂಡು ಜನನ ಕರ್ಕೊಂಡು ಬರ್ತಾರೆ. ನಮ್ಮ ಹತ್ರ ಆ ಥರ ಯಾವುದಿಲ್ಲ. ನಾವು ಇದ್ದಿದ್ದೆ ಮೂರೇ ಜನ. ಮೂರೇ ಜನ ಹೋಗಿ ನಾವು ಕೇಳಿದ್ವಿ, ಏನಾಯ್ತು, ಯಾರು ನೀವೆಲ್ಲ ಅಂತ. ಯಾರು ಅಮ್ಮಮ್ಮ ಅಂದ್ರೆ ಒಂದು ನಲ್ವತ್ತು ಮೂವತ್ತು ಜನ ಲೇಡೀಸ್ ಇದ್ದಾರೆ, ಗಾರ್ಮೆಂಟ್ಸ್ ಹುಡುಗಿರು. ಯಾರೋ ಹುಡುಗಿರು ಬಂದಿದ್ದಾರೆ, ಫುಲ್ ಮಾಸ್ಕ್ ಹಾಕಿದ್ದಾರೆ. ಮಾಸ್ಕ್ ತೆಗೀರಿ, ನೀವು ಯಾರು, ನೀವು ನೋಡೋಣ ಅಂತ ಕೇಳಿದ್ರಿ ನಾವನ್ನ. ನೀವು ಮಾಸ್ಕ್ ತೆಗೀರಿ, ಯಾಕೆ ಮಾಸ್ಕ್ ಹಾಕೊಂಡಿದ್ದೀರಾ, ನೀವು ಯಾರು ನೋಡೋಣ, ಮಾಸ್ಕ್ ತೆಗೀರಿ ಅಂದ್ರೆ ಅವ್ರು ಯಾರು ಮಾಸ್ಕ್ ಎತ್ ನೋಡಿ, ಇವರೆಲ್ಲ ಮಾಸ್ಕ್ ಹಾಕೊಂಡಿದ್ದಾರೆ. ಮಾಸ್ಕ್ ತೆಗೀರಿ ಅಂದ್ರೆ ಇವ್ರು ಮಾಸ್ಕೇ ತೆಗೀತಿಲ್ಲ. ನಾವು ಮಾಸ್ಕ್ ತೆಗಿಯಲ್ಲ, ಮಾಸ್ಕ್ ತೆಗಿಯಲ್ಲ ಅಂತಿದ್ದಾರೆ. ಅವ್ರು ಯಾರಂತ ನಮ್ಗೆ ಗೊತ್ತಿಲ್ಲ. ಮಾಸ್ಕ್ ತೆಗೀರಿ ಅಂದ್ರೆ ಅಲ್ಲಿ ಹೇಳ್ತಾರೆ, ನಮ್ಮ ಗಾರ್ಮೆಂಟ್ಸ್ ಅಲ್ಲಿ ಇದ್ದೀರಾ, ನಮ್ಗೆ ದುಡ್ಡು ಕೊಡ್ತೀನಿ ಬನ್ನಿ ಅಂತ ಕರ್ಕೊಂಡ್ ಬಂದ್ರು ಅಂತ ಹೇಳಿದ್ರು. ಸರಿ, ಯಾರು ನೀವು? ನಾವೇ ನಾನೇ ಒನ್ ಒನ್ ಟೂಗೆ ಕಾಲ್ ಮಾಡಿದ್ದೀನಿ, ನಾಲ್ಕು ಸತಿ ಕಾಲ್ ಮಾಡಿದ್ದೀನಿ ಒನ್ ಒನ್ ಟೂಗೆ ಬಂಡೆ ಒನ್ ಒನ್ ಟೂಗೆ ಕಾಲ್ ಮಾಡಿದೆ. ಸರ್ ಈ ಥರ ಮೇಡಮ್, ಈ ಥರ ಯಾರೋ ಬಂದು ನಮ್ಮ ಜಾಗದಲ್ಲಿ ಜಗಳ ಮಾಡ್ತಿದ್ದಾರೆ, ಇಮಿಡಿಯೇಟ್ ಆಗಿ ಹೊಯ್ಸಳ ಕಳ್ಸ್ಕೊಡಿ ಅಂತ ಹೇಳಿದೆ. ಹೊಯ್ಸಳದವ್ರು ಬಂದಿದ್ರು. ನಾವು ಫೋನ್ ಮಾಡಿದ್ ನಾವು ಬಂದು ಏಕ್ದಮ್ ಆಗಿ ನಮ್ಮನ್ನೇ ಹೊರಗಡೆ ಹೋಗಿ ಅಂತ ಅಂದ್ರು. ನೀವು ಆಚೆ ಹೋಗ್ರಿ ಅಂತಂದ್ರು. ಯಾಕೆ ಈ ಥರ ಮಾತಾಡ್ತಿದ್ದೀರಾ ನೀವು? ಕಂಪ್ಲೇಂಟ್ ಮಾಡಿದೆ ಒನ್ ಒನ್ ಟೂ, ನಾನು ನಮ್ಗೆ ಆಕ್ಷನ್ ತಗೋಬೇಕು ಸರ್, ನೀವೆಲ್ಲ ಯಾರು ಅಂತ ಕೇಳಿದ್ರಿ. ಇವ್ರನ್ನ ಆಪೋಸಿಟ್ ಅವ್ರನ್ನ ಕೇಳಿ, ಅವ್ರು ಯಾರಂತಾನೆ ಗೊತ್ತಿಲ್ಲ ಇದುವರೆಗೂ, ಏನಂತ ಗೊತ್ತಿಲ್ಲ. ನಾವು ಬಂದು ಅಲ್ಲಿ ಅಮ್ಮಮ್ಮ ಅಂದ್ರು ತುಂಬಾ ವರ್ಷದಿಂದ ನಾವಿರೋದು, ನಾವು ಅಲ್ಲಿ ನಮ್ದು ಶೆಡ್ಡು ಅದೆಲ್ಲ ನಾವಿದೆ, ನಾವ್ ಅಲ್ಲೇ ಸ್ಟೇ ಆಗಿರೋದು. ಯಾರಂತಾನೆ ಗೊತ್ತಿಲ್ಲ. ಇವ್ರು ಯಾರೋ ಬಂದ್ಬಿಟ್ಟು ನೋಡಿ ಸರ್ ಎಲ್ಲಾರ್ನು ಹೋಗು ಅಂತ ನಮ್ಮನ್ನೇ ಬೆದರಿಕೆ ಹಾಕಿ ಬೈತಾ ಇದಾರೆ ಅಂದ್ರೆ ಏಕ್ದಮ್ ನನ್ನನ್ನೇ ಬೈತಿದ್ದಾರೆ, ನಮ್ಮ ಅಮ್ಮನ ನಮ್ಮ ಚಿಕ್ಕಮ್ಮನ ಬೈತಿದ್ದಾರೆ, ಹೋಗ್ರಿ ಆಚೆ ಅಂತ. ಅವ್ರು ಯಾರೋ ಗೊತ್ತಿಲ್ಲ, ಹುಡುಗರು ಬೌನ್ಸರ್ಸ್ ಅವರೆಲ್ಲ, ತುಂಬಾ ಜನ ಬೌನ್ಸರ್ಸ್ ರೌಡಿಗಳಿದ್ದಾರೆ. ನಮ್ಗೆ ಭಯ ಆಗ್ತಿದೆ, ಯಾರು ನೀವೆಲ್ಲ ಏನು ಹಾಗೆ ಹೀಗೆ ಅಂತಂದ್ರೆ ನೋಡಿ ಬೌನ್ಸರ್ಸೇ ನಮ್ದು ಗೇಟ್ ಎಲ್ಲ ನೋಡಿ, ಗೇಟ್ ಎಲ್ಲ ಹೊಡಿತಿದ್ದಾರೆ ನೋಡಿ, ಗೇಟ್ ನ ಹಾಕಿ ಎಳಿತಿದ್ದಾರೆ. ನಾವ್ ಹೇಳಿದ್ರೆ ನಾವಿರೋದು ಮೂರ್ ಜನ, ನಾವ್ ಏನ್ ಮಾಡಕ್ಕಾಗುತ್ತೆ, ಏನ್ ಮಾಡಕ್ಕಾಗುತ್ತೆ? ನಮ್ ಚಿಕ್ಕಮ್ಮ ನೋಡಿ, ಇವ್ರನ್ನ ನೋಡಿ, ಇವ್ರ ಕಣ್ಣಿಗೆಲ್ಲ ಹೊಡೆದು ಗುದ್ದಿದಾರೆ, ಹಾಕ್ಬಿಟ್ಟ ಹುಡುಗ ಯಾರೋ ಒಬ್ಬ ಗುದ್ದ, ಕಣ್ಣೆಲ್ಲ ಹೀಗಾಗಿದೆ, ಕೈಯೆಲ್ಲ ಏಟಾಗಿದೆ. ನಾವೆಲ್ಲ ಬೇಡ ನಮ್ ಇವ್ರ ನಾವೆಲ್ಲ ಕಿರ್ಚ್ಕೊಂಡ್ರಿ. ಕಿರ್ಚ್
ಇಷ್ಟೆಲ್ಲ ಆಗೋಗ್ ಪೊಲೀಸರು ಇದ್ರ ಅಲ್ಲಿ?
ಪೊಲೀಸ್ ಪೊಲೀಸ್ ಅವ್ರಲ್ಲೇ ಇದ್ದಾರೆ, ಪೊಲೀಸ್ ಅವ್ರು ಇದ್ದಾರೆ, ನಾವು ತೋರಿಸ್ತಿದ್ದೀವಿ ವಿಡಿಯೋದಲ್ಲಿ, ಪೊಲೀಸ್ ಅವ್ರು ಇದ್ದಾರೆ, ಪೊಲೀಸ್ ಅವ್ರು ಇಲ್ಲೇ ಇದ್ದಾರೆ. ಆಮೇಲೆ ಮತ್ತೆ ನಾನು ಒನ್ ಒನ್ ಟೂಗೆ ಕಾಲ್, ಇದ್ರೊಳಗಡೆ ಪೊಲೀಸ್ ಅವ್ರು ಇದ್ದಾರೆ. ಮತ್ತೆ ನಾನು ಒನ್ ಒನ್ ಟೂಗೆ ಕಾಲ್ ಮಾಡಿದೆ.
ಓಕೆ.
ಮತ್ತೆ ನಾನು ಒನ್ ಒನ್ ಟೂಗೆ ಮತ್ತೆ ಕಾಲ್ ಮಾಡಿದೆ, ಮೇಡಮ್ ಅವ್ರು ಏನು ಆಕ್ಷನ್ ತಗೊಂಡಿಲ್ಲ. ನಾನು ಈಗ ಹೇಳ್ದೆ ಒನ್ ಒನ್ ಟೂಗೆ, ಮೇಡಮ್ ಅವರು ಏನು ನಮ್ಮ ವಿರುದ್ಧ ಕ್ರಮ ಕೈಗೊಳ್ ತಗೊಂಡಿಲ್ಲ, ನಮ್ಮನ್ನೇ ಹೊರಗಡೆ ಹೋಗು ಅಂತ ಹೇಳ್ತಿದ್ದಾರೆ ಮೇಡಮ್, ನಮ್ಮನ್ನೇ ಹೊರಗಡೆ ಹೋಗು ಅಂತ ಹೇಳ್ತಿದ್ದಾರೆ. ಒನ್ ಒನ್ ಟೂಗೆ ನಾನು ಕಾಲ್ ಮಾಡಿದೆ, ಮೇಡಮ್ ನಮ್ಮ ಮೇಲೆ ಆಕ್ಷನ್ ತಗೊಂತಿಲ್ಲ ಅವರು, ನೀವೇನಾದ್ರೂ ನೋಡಿ ಅಂದ್ರೆ ಅವ್ರು ಏನಂದ್ರೆ ನಾವು ಸರ್ಕಲ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀರಿ, ಆ ಸ್ಟೇಷನ್ ಸರ್ಕಲ್ ಯಾರಿದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹಾಗೆ ಲೇಡೀಸ್ ಪೊಲೀಸ್ ಬಂದ್ರು, ನಾಲ್ಕು ಜನ ಲೇಡೀಸ್ ಪೊಲೀಸ್ ಬಂದ್ರು.
ಆಪೋಸಿಟ್ ಅವನು ಒಬ್ಬ ಇದ್ದ, ಈ ಮಂಜ ಅಂತಾರ, ಅವ್ರ ಕಡೆ ಒಬ್ಬ ವಿಡಿಯೋ ಮಾಡ್ತಾ ಇದ್ದ. ಪೊಲೀಸ್ ಏಕ್ದಮ್ ಬಂದು ಅವನ ಹತ್ರ ಫೋನ್ ಕಿತ್ಕೊಬಿಟ್ರು. ಕಿತ್ಕೊಂಡು ವಿಡಿಯೋ ಮಾಡ್ಬೇಡ್ವೋ, ನಂದೇನೋ ವಿಡಿಯೋ ಮಾಡ್ತೀಯ ಅಂತ ಹೇಳಿ ನನ್ನ ಜೊತೆನೂ ಚೆನ್ನಾಗಿ ಮಾತಾಡಿ, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ದು. ವಿತಿನ್ ಟೂ ಮಿನಿಟ್ಸ್ಗೆ ಪೊಲೀಸವ್ರಿಗೆ ಒಂದು ಫೋನ್ ಕೊಟ್ರು ಯಾರೋ. ಫೋನ್ ಕೊಟ್ಟಿದ ತಕ್ಷಣ ಆ ಪೊಲೀಸ್, ಆ ಲೇಡಿ ಪೊಲೀಸ್ ಅವ್ರ ಜೊತೆ ಮಾತಾಡಿ ನಮ್ಮನ್ನೇ ಬೈದು ಆ ಹುಡ್ಗನ್ ಫೋನ್ ಕೊಟ್ಬಿಟ್ಟು ನಮ್ಮನ್ನೇ ಬೈದು ಹೊರಗಡೆ ಹಾಕ್ಬಿಟ್ರು. ಆಮೇಲೆ ಅಲ್ಲಿ ರೈಟ್ರು ಬಂದ್ಬಿಟ್ಟು ನಿನ್ನ ಒದ್ದಿ ಒಳಗಡೆ ಹಾಕ್ತೀನಿ, ಹೆಂಗ್ಸ್ರ ಅಂತಾನೂ ನೋಡಲ್ಲ, ಹೆಣ್ಮಕ್ಳಂತಾನೂ ನೋಡಲ್ಲ, ಒದ್ದಿ ಒಳಗಡೆ ಹಾಕ್ತೀನಿ ಹಾಗೆ ಹೀಗೆ ಅಂತೇಳಿ ನನ್ನ, ನಮ್ಮಮ್ಮನ, ನಮ್ಮ ಚಿಕ್ಕಮ್ಮನ ಎಲ್ಲಾನು ಎಳ್ದು ಆಚೆ ಬಿಸಾಕಿ ಗೇಟ್ ಬೀಗ ಹಾಕಿ, ಮತ್ತೆ ಅಲ್ಲಿರೋರ್ಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡ್ತೀನಿ, ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಎಲ್ಲಾರು ನಮ್ಮ ಏರಿಯಾದಲ್ಲಿರೋರ್ಗೆ, ಬೇರೆ ಬೇರೆ ಏರಿಯಾದಲ್ಲಿರೋರ್ಗೆ ಹುಡುಗರಿಗೆಲ್ಲ ಎರಡೆರಡು ಸಾವಿರ ಮೂರ್ ಮೂರ್ ಸಾವಿರ ಕೊಡ್ತೀನಿ ಅಂತ ಕರೆಸಿ ಬಿರಿಯಾನಿ ಎಲ್ಲ ತಿನ್ಸಿ ಒಳಗಡೆ ನುಗ್ಗಿ ನಮ್ಮನ್ನೆಲ್ಲ ಗೇಟಿಂದ ಆಚೆ ಹಾಕಿದ್ದಾರೆ. ನಾವ್ ಎಲ್ಲಿ ಹೋಗಿ ನ್ಯಾಯ ಕೇಳೋದು ಹೇಳಿ ಮೇಡಮ್? ಪೊಲೀಸ್ ಅವರೇ ನಮಗೋಸ್ಕರ ನಿಲ್ಬೇಕು, ಪೊಲೀಸರು ಬಂದು ನಮ್ಗೆ ರಕ್ಷಣೆ ನೀಡಬೇಕು. ನಾವಿದ್ದೀರಿ ಬಣ್ಣ ಒಂದು ಒಂದು ಏರಿಯಾದಲ್ಲಿ ಒಂದು ಠಾಣೆ ಇದೆ ಅಂದ್ರೆ ಏನಕ್ಕೆ ನಮ್ಗೆ ರಕ್ಷಣೆ ನೀಡ್ತಾರೆ ಅಂತ ಇರೋದು. ಒಂದು ಪೊಲೀಸ್ ಅವ್ರು ಇದ್ದಾರೆ ಅಂದ್ರೆ ನಾವು ಧೈರ್ಯವಾಗಿ ಏನಕ್ಕೆ ಇರ್ತೀರಿ? ಒಂದು ಕಳ್ತನ ಆಗಲ್ಲ, ಒಂದು ಈ ತರ ಏನು ಆಗಲ್ಲ, ನಮ್ಗೆ ಅನ್ಯಾಯ ಆಗಲ್ಲ ಅಂದ್ರೆ ಪೊಲೀಸ್ ಅವ್ರು ನಮ್ ಜೊತೆ ಇದ್ದಾರೆ, ನಮ್ಮ ಏರಿಯಾದಲ್ಲಿ ಇದ್ದಾರಪ್ಪ, ನಮ್ಮನ್ನ ಕಾಪಾಡ್ತಾರೆ ಅಂತ ಹೇಳಿ ನಮ್ ನಿದ್ದೆ ಆರಾಮಾಗಿ ಮಾಡ್ತೀರಿ. ನಮ್ ಪೊಲೀಸ್ ಅವರೇ ನಮ್ ವಿರುದ್ಧನೇ ಈ ತರ ಎಲ್ಲೋ ಎಲ್ಲೋ ಇರೋ ಮಂಚ, ಇವತ್ತಿನವರೆಗೂ ಅವ್ನ ಮುಖ ಗೊತ್ತಿಲ್ಲ ನಮ್ಗೆ, ಯಾರಂತಾನೆ ಗೊತ್ತಿಲ್ಲ, ಎಲ್ಲೋ ಇರೋನು ಒಂದು ಫೇಕ್ ಆಗಿ ಒಂದು ಡಾಕ್ಯುಮೆಂಟ್ಸ್ ಮಾಡ್ಕೊ ಬಂದ್ಬಿಟ್ಟು ಕೊಟ್ಟಿದ ತಕ್ಷಣ ನೀನ್ ಹೇಗ್ ನಮ್ ವಿರುದ್ಧ ಕ್ರಮ ಕೈ ತಗೊಂಡೆ? ಇನ್ನೊಂದು ಮೇನ್ ಥಿಂಗ್ ಏನ್ ಗೊತ್ತಾ, ನಾವ್ ಅಲ್ಲಿದ್ದೆ ಮೂರೇ ಜನ ನಾವ್ ಇದ್ದಿದ್ದು, ಇಪ್ಪತ್ತೊಂದ್ ಜನ ಮೇಲೆ ಎಫ್ ಐ ಆರ್ ಹೆಂಗ್ ಹಾಕಿದ್ರು ಮೇಡಮ್? ಇಪ್ಪತ್ತೊಂದ್ ಜನ ಅಲ್ಲಿ ತರ ನೋಡ್ಬೇಕಿತ್ತು. ಅಲ್ಲಿ full C C T V camera ಇದೆ, ಕ್ಯಾಮ್ರಾದಲ್ಲಿ ಬಂದು ಚೆಕ್ ಮಾಡಿದ್ರ ಇಪ್ಪತ್ತೊಂದ್ ಜನ ಇದ್ರಂತ ಚೆಕ್ ಮಾಡಿದ್ರ? ನನ್ ತಂಗಿ ಎಸ್ ಎಲ್ ಸಿ ಓದ್ತಿದ್ದಾಳೆ, ಹ್ಯಾಂಡಿಕ್ಯಾಪ್, ಎರಡ್ ಕೈ ಇಲ್ಲ ಅವಳಿಗೆ, S L C preparatory exam, ಅವಳ ಮೇಲೆ ಇಪ್ಪ ಎಫ್ ಐ ಆರ್ ಹಾಕಿದಾಳೆ. ಹುಡುಗಿ ಸ್ಕೂಲ್ ಹೋಗಿಲ್ಲ, ಎಕ್ಸಾಮ್ ಬರ್ದಿಲ್ಲ, ಅವಳ ಫ್ಯೂಚರ್ ಏನಾಗುತ್ತೆ? ಹ್ಯಾಂಡಿಕ್ಯಾಪ್ ಫ್ಯೂಚರ್ ಏನಾಗುತ್ತೆ? ಪೊಲೀಸರು ಬರ್ಬೇಕು, ವಿಚಾರಣೆ ಮಾಡ್ಬೇಕು, ಯಾರ್ದು ತಪ್ಪು ಯಾರ್ದು ಸರಿ ಅಂತ ನೋಡ್ಬೇಕು. ಲಂಚಗಳು ತಗೋಬಿಟ್ಟು ದಲಿತರು ನಮ್ ವಿರುದ್ಧನೇ ಈ ತರ ಮೋಸ ಮಾಡಿದ್ರೆ ಹೆಂಗೇಳಿ? ನಾವ್ ಯಾರ ಹತ್ರ ಹೋಗಿ ಕೇಳೋದು ನ್ಯಾಯ ಹೇಳಿ? ಹೇಳಿ, ನೀವೇ ಹೇಳಿ. ಹುಡುಗಿ ಇವತ್ತು ಸ್ಕೂಲ್ ಎಜುಕೇಶನ್ ಹೋಯ್ತು. ಇಪ್ಪತ್ತೊಂದ್ ಜನ ಅಂದ್ರೆ ಇಪ್ಪತ್ತೊಂದ್ ಜನ ಇದ್ದಿದ್ದೆ ಮೂರೇ ಜನ ಒಪ್ಕೊಂತೀನಿ, ನಾನಿದ್ದೆ, ನಮ್ ಚಿಕ್ಕಮ್ಮ ಇದ್ರು, ನಮ್ಮಮ್ಮ ಇದ್ರು, ಇದ್ದಿದ್ದೆ ಮೂರೇ ಜನ. ಅವ್ರ ಮೇಲೆ ಎಫ್ ಐ ಆರ್ ಹಾಕ್ರಿ. ಇಪ್ಪತ್ತೊಂದ್ ಜನ ಯಾರು? ಇಪ್ಪತ್ತೊಂದ್ ಜನ ಇದ್ರಾ? ಪೊಲೀಸ್ ತಾನೆ ಎಲ್ಲಾ ವಿಚಾರಣೆ ಮಾಡ್ಬೇಕು ತಾನೆ, ಬರ್ಬೇಕು, ಕ್ಯಾಮ್ರಾದಲ್ಲಿ ನೋಡ್ಬೇಕು, ಇಪ್ಪತ್ತೊಂದ್ ಜನ ಇದ್ರ, ಈ ಹುಡುಗಿ ಇದ್ರ, ನಿನ್ನ ಹೆಸ್ರೇನು, ನೀನ್ ಎಲ್ಲಿರೋದು, ನೀನ್ ಬಂದಿದ್ದಂತ ವಿಚಾರಣೆ ಮಾಡ್ಬೇಕು. ವಿಚಾರಣೆ ಮಾಡಿದ್ರೆ ಈ ತರ ಮಾಡಿದ್ರೆ ನೋಡಿ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಈ ಮಂಜ ಬಂದು ಗೂಂಡಾಗಿರಿ ತುಂಬಾ ಮಾಡ್ತಿದ್ದಾನೆ. ಪೊಲೀಸರು ಅವ್ರ ಜೊತೆ ಸೇರ್ಕೊಂಡು ಕೈ ಜೋಡಿಸಿ ನನ್ ಕಣ್ ಮುಂದೆನೆ ದುಡ್ಡು ತಗೊಂಡಿದ್ದಾರೆ. ನಾನ್ ಸಾಕ್ಷಿ ಹೇಳ್ತೀನಿ, ನನ್ ಮುಂದೆನೆ ದುಡ್ಡು ತಗೊಂಡಿದ್ದಾರೆ, ಲಂಚ ತಗೊಂಡಿದ್ದಾರೆ. ತಗೊಂಡ್ ನಮ್ ವಿರುದ್ಧ ಮಾಡ್ತೀರಾ. ನಮ್ಗೆ ಯಾರು ಇಲ್ಲ ದಿಕ್ಕು. ಇವಾಗ ನಾವು ದಲಿತರು, ನಾವ್ ಒಂದೊಂದ್ ರೂಪಾಯಿಗೂ ಕಷ್ಟಪಟ್ಟು ದುಡ್ದು ತಿಂತಿದೀವಿ, ಇನ್ನೊಬ್ರ ಆಸ್ತಿಗೆ ಹೋಗ್ಲಿಲ್ಲ. ನಮ್ ತಾತ ಕಷ್ಟಪಟ್ಟು ಉಳ್ಸಿ ಕಾಪಾಡಿರೋ ಜಾಗ ಅದು.
ನಿಮ್ಮ ಮುಂದೆ ದುಡ್ಡು ತಗೊಂಡಿದ್ದು ಯಾರು? ನಿಮ್ಮ ಮುಂದೆ ನಿಮ್ಮ ಮುಂದೆ ದುಡ್ಡು ತಗೊಂಡಿದ್ದು ಯಾರು?
ಮಂಜ ಅನ್ನೋರ ಹತ್ರ ಪೊಲೀಸ್ ಅವರು, ರೈಟ್ರು ರೈಟ್ರು ನಾವು ಕಣ್ಣಾರೆ ನೋಡಿದ್ರೆ, ಅಲ್ಲೇ ನೋಡಿದ್ರೆ.
ಇಲ್ದಿರೋ ಇಂಜೆಕ್ಷನ್ ತಂದ್ಬಿಟ್ಟು ನೀವು ಖಾಲಿ ಮಾಡಿ ಅಂತಾರೆ. ನಾವ್ ಹೆಂಗ್ ಖಾಲಿ ಮಾಡೋಣ? ಕೋರ್ಟ್ ನಮ್ಗೆ ಆದೇಶ ಮಾಡಲಿ, ನಾವು ಖಾಲಿ ಮಾಡ್ತೀವಿ. ಆ ಈ ಕೋರ್ಟಲ್ಲಿ ಕೇಸ್ ಎಲ್ಲ ನಡೀತಾ ಇರ್ಬೇಕಾದ್ರೆ ಈ ಮಧ್ಯದಲ್ಲಿ ಬಂದು ನಮ್ಮನೆ ನೀವು ಖಾಲಿ ಮಾಡಿಸ್ತೀರಾ, ಏನು ಆದೇಶ ಇಲ್ದಿರ ಅಂತ ನಾವು ಅವ್ರ ಹತ್ರ ಮಾತುಕತೆ ಎಲ್ಲ ಮಾಡ್ತೀವಿ ಸ್ಟೇಷನಲ್ಲಿ.
ಬಾರಪ್ಪ ಇಲ್ಲಿ.
ಅವ್ರು ಏನು ಹೇಳ್ತಾರೆ, ಇಲ್ಲ ನಿಮ್ಮ ಮೇಲೆ ಎಫ್ I R ಹಾಕ್ತೀನಿ, ನಾವು ಹೇಳಿರೋ ಮತ್ತೆ ನೀವು ಕೇಳಿಲ್ಲ ಅಂದರೆ ನಿಮ್ಮ ಮೇಲೆ ಎಫ್ I R ಹಾಕ್ತೀನಿ, ಜೆ ಸಿ ಕಳಿಸ್ತೀವಿ ಅಂತ ಹೇಳ್ತಾರೆ.
ಏಯ್, ಅವ್ರನ್ನ ಮುಂದೆ ಬಿಡ್ರಿ.
ಆಯಿತು, ನೀವೇನು ಮಾಡ್ತೀರಾ ಮಾಡಿ ಸರ್, ನಮ್ಗೆ ಹೋರಾಟ ಮಾಡೋದು ಗೊತ್ತಿದೆ, ನಾವು ಏನು ಬೇಕಾ ಮಾಡ್ತೀವಿ ಅಂತ. ನಾವು ಜಮೀನ್ ಹತ್ರ ಬಂದು ಅಲ್ಲಿ ಗೂಂಡಾಗಳೆಲ್ಲ ಬಂದಿರ್ತಾರೆ, ಅವ್ರ ಹತ್ರ ನಾವೇನಾರ ಫೇಸ್ ಮಾಡ್ತೀವಿ, ಆಗಲ್ಲ. ಅವ್ರೇನು ಮಾಡ್ತಾರೆ, ಎಲ್ಲ ಬೀಗ ಎಲ್ಲ ಕಿತ್ತು ಒಳಗಡೆ ಬಂದ್ಬಿಡ್ತಾರೆ. ನಾವು ಇದ್ದಿದ್ದೇ ಒಂದು ನಾಲ್ಕೈದು ಜನ ಇರ್ತೀವಿ, ನಾವು ಅಷ್ಟು ಜನನ ಫೇಸ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವೇನು ಮಾಡ್ತೀವಿ, ನಾವು ಈಗ ಇದು ಕೇಸ್ ಆಗಿರೋದ್ರಿಂದ ಅವ್ರು ಏನು ಮಾಡ್ತಾರೆ, ಪೊಲೀಸರು ಫೋನ್ ಮಾಡಿ ನಿಮ್ಮನ್ನ ಬಂಧಿಸ್ಬೇಕಾಗುತ್ತೆ, ನಿಮ್ಮ ಕೇಸ್ ಆಗಿದೆ ಬನ್ನಿ ಬನ್ನಿ ಅಂತ. ನಾವು ಅದೇ ಬೇಲ್ ಮಾಡ್ಕೊಳ್ಳೋವರೆಗೂ ನಾವು ಜಮೀನು ಕಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ನಾವು ಇಲ್ಲೆಲ್ಲ ಹೋಗ್ಬಿಟ್ಟು ಅವ್ರು ಗೂಂಡಾಗಳು ಸೇರ್ಕೊಂಡು ಅಂಗಡಿಗಳವ್ರಿಗೆಲ್ಲ ಬ ಬೀಗ ಹಾಕ್ಬಿಟ್ಟು ಅವ್ರನ್ನೆಲ್ಲ ಎದುರಿಸಿ, ಅಲ್ಲಿ ಒಂದು ಇಪ್ಪತ್ತು ಅಂಗಡಿಗಳಿದೆ ಮೇಡಮ್, ಇಪ್ಪತ್ತು ಅಂಗಡಿಗಳಿದೆ.
ಎಷ್ಟು ಅಂಗಡಿಗಳಿತ್ತು ಅಲ್ಲಿ, ಯಾವ್ಯಾವ ಥರ? ಹ್ಮ್
ಎಲ್ಲ ಅಂಗಡಿಗಳು ಬೀಗ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಆ ಅಂಗಡಿಗಳು ಅವ್ರಿಗೆ ಎಲ್ಲ ಕರ್ಕೊಂಡೋಗಿ ಎದುರಿಸೋದು, ಜಮೀನು ನಮ್ಮ ಹೆಸರಿಗೆ ನೀವು ಆಗೋ ಆಗೋ ಥರ ಇದೆ, ನೀವು ಅಂಗಡಿ ಓನರ್ ನಾವೇ ಅಂತೇಳಿ ಅಂದ್ಬಿಟ್ಟು ಅವ್ರಿಗೆ ಎದುರಿಸೋದು. ಯಾರು ಒಪ್ಕೊಳ್ಳಲ್ಲ ಅವ್ರು ಕರ್ಕೊಂಡೋಗಿ ಶೆಡ್ಡಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ದಿನ ಹೊಡಿತಾರಂತೆ. ಮತ್ತು ಅವರು ಯಾರ್ಯಾರು ಈಗ ಒಪ್ಕೊಳ್ಳಲ್ಲ ಅವ್ರ ಶೆಡ್ಗೆಲ್ಲ ಬೀಗ ಹಾಕೋದು. ಮತ್ತು ತುಂಬ ಅವ್ರಿಗೆಲ್ಲ ಚಿತ್ರಹಿಂಸೆ ಕೊಡ್ತಾರೆ. ನಮ್ಮ ಸಿ ಸಿ ಕ್ಯಾಮ್ರಾ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಕರೆಂಟ್ ಬಿಲ್ ಎಲ್ಲ ಕಟ್ ಮಾಡಿದ್ದಾರೆ, ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ಕಿತ್ಕೊಬಿಟ್ಟಿದ್ದಾರೆ, ಎದುರಿಸಿ ಗಿದಿರಿಸಿ.
ಹ್ಮ್ ಹ್ಮ್
ಎಲ್ಲ ರೌಡಿಗಳೇ ಇದ್ದಾರೆ. ಆ ಜಮೀನಿಗೆ ಸಂಬಂಧಪಟ್ಟ ವಾರಸುದಾರರು ಯಾರೂ ಇಲ್ಲ ಜಮೀನಲ್ಲಿ. ಎಲ್ಲ ನೂರೈವತ್ತು ಜನ ಬರೀ ರೌಡಿಗಳೇ ಇದ್ದಾರೆ, ರೌಡಿಗಳೇ ಕೂತಿದ್ದಾರೆ. ನಾವು ಕೇಳೋದಿಷ್ಟೇ, ಜಮೀನು ಸಂಬಂಧಪಟ್ಟದ್ದು ವಾರಸುದಾರರು ಇರಬೇಕು. ಏನಾದರೂ ಅವ್ರ ಫ್ಯಾಮಿಲಿ ಏನಾದ್ರು ವ್ಯಾಜ್ಯ ಇದ್ರೆ ಅವ್ರು ಇತ್ಯರ್ಥ ಮಾಡ್ಕೊಳ್ಳೋದು ಕೋರ್ಟ್ ಇದೆ, ಕೋರ್ಟ್ ಕಚೇರಿ ಇದೆ, ನಾವು ಮಾಡ್ಕೊಳ್ತೀವಿ. ರೌಡಿಗಳಿಗೆ ಗೂಂಡಾಗಳಿಗೆ ಏನಿಲ್ಲ ಸಂಬಂಧ.
ಹ್ಮ್
ಪೊಲೀಸರು ಯಾಕೆ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಹ್ಮ್
ಅವರು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅವ್ರು ಬಂದು ಎಲ್ಲರೂ ರೌಡಿಗಳನ್ನ ಓಡಿಸಿ ಯಾರು ಸಂಬಂಧಪಟ್ಟಿದ್ದಾರೆ ಜಮೀನಿಗೆ ಅವ್ರನ್ನ ಒಳಗೆ ಬಿಡಬೇಕಲ್ವಾ?
ಹ್ಮ್
ನಮ್ಮನ್ನೇ ಬೀಗ ಹಾಕ್ಬಿಟ್ಟು ರೌಡಿಗಳನ್ನ ಒಳಗೆ ಬಿಟ್ಟು ನಮ್ಮನ್ನೆಲ್ಲ ಆಚೆ ಹಾಕಿದ್ದಾರೆ. ಇದರಿಂದ ನಮ್ಗೇನು ಅನ್ಸುತ್ತೆ, ನಾವು ಯಾವ ರಾಜ್ಯದಲ್ಲಿದ್ದೀವಿ, ನಮ್ಗೆ ಎಲ್ಲಿ ಕಾನೂನಲ್ಲಿ ರಕ್ಷಣೆ ಸಿಗ್ತಾ ಇಲ್ಲ. ಈಗ ನಾವು ನಮಗೆ ನಮಗೆ ಒಂಥರ ಆಗ್ಬಿಟ್ಟಿದೆ, ನಮಗೆ ಪೊಲೀಸರು ರಕ್ಷಣೆ ಸಿಗ್ತಾ ಇಲ್ಲ, ಈ ಕಡೆ ಗೂಂಡಾಗಳ ಕಡೆಯಿಂದ ಒಂದು ಕಡೆ ತೊಂದರೆ ಇದ್ದಾವೆ ನಮಗೆ. ಮತ್ತು ನಾವು ಯಾವ ಕಡೆ ಹೋಗೋದಂತನೂ ಗೊತ್ತಿಲ್ಲ. ಈಗ ಕಾನೂನು ಹೋರಾಟ ಮಾಡೋದಂದ್ರೆ ಕೋರ್ಟ್ ಕೇಸೆಲ್ಲ ಸ್ವಲ್ಪ ನಿಧಾನ, ನಿಮಗೆ ಗೊತ್ತದು ನಿಧಾನ ಆಗೋದು, ಆದರೆ ಅದರಲ್ಲಿ ನಾವು ಮಾಡ್ತೀವಿ.
ಹ್ಮ್ ಓಕೆ.
ಅದರಿಂದ ನಮಗೆ ನ್ಯಾಯ ಸಿಗ್ಬೇಕು ಮೇಡಮ್. ಇದನ್ನು ಎಲ್ಲ ಸ್ವಲ್ಪ ಎಲ್ಲ ಸಮಾಜದಲ್ಲಿ ಎಲ್ಲದಕ್ಕೂ ತಿಳುವಳಿಕೆ ಆಗಿ ಪೊಲೀಸವರು ಮಾಡ್ತಿರೋ ದೌರ್ಜನ್ಯಗಳು ಜನಗಳಿಗೆ ಗೊತ್ತಾಗಬೇಕು. ನಮ್ಗೆ ಎಲ್ಲರ ಎಲ್ಲರ ಕಡೆಯಿಂದನೂ ಒಂದು ನ್ಯಾಯ ಸಿಗಲಿ ಅಂತ ನಾವು ಹೋರಾಟ ಅನ್ಕೊಂಡು.
ನಿಮ್ಮ ಹೆಸರು ಮತ್ತೆ ಡೆಸಿಗ್ನೇಷನ್?
ರವೀಂದ್ರ ರವಿ ಅಂತ ನನ್ನ ಹೆಸರು.
Okay sir.
Karnataka Bahujana Sangharsha Samiti Bengaluru city president ನಾನು. ಈ ರವಿಯವರು ನಮ್ಮ ಸಂಘಟನೆ ಸುಮಾರು ವರ್ಷದಿಂದ ಕೆಲಸ ಮಾಡಿದ್ದಾರೆ. ಅದರಿಂದ ನಮಗೆ ವಿಷಯ ಹೇಳಿದ್ದಾರೆ, ನಮಗೆ ಈ ಥರ ಅನ್ಯಾಯ ಆಗಿದೆ, ನಿಮಗೆ ನೀವೆಲ್ಲ ನಮಗೆ ಸ್ವಲ್ಪ ಸಹಕಾರ ಕೊಡ್ಬೇಕಂತ ಹೇಳಿದ್ರು. ಸರಿ ಆಯಿತು ನಡಿಯಪ್ಪ ಹೋಗಿ ನೋಡೋಣ ಅಂದ್ಬಿಟ್ಟು ಅವರು ಜಮೀನಿಗೆ ಹೋಗಿದ್ವಿ. ಆವಾಗ ನಾವು ಹೋಗುವಾಗ ನಾವೊಂದು ನಾಲ್ಕೈದು ವರ್ಷದಿಂದ ಹೋಗ್ತಾಯಿದ್ರಿ ಬರ್ತಾಯಿದ್ರಿ. ಆವಾಗಿನ ಅವರೇ ಇದ್ದಾರೆ. ಈಗ ಮೊನ್ನೆ ಒಂದು ಹತ್ತು ದಿವಸ ಮುಂಚೆಯಿಂದ ತನಕ ಅವರೇ ಇದ್ದರು. ಆಮೇಲೆ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಸ್ವಲ್ಪ ತೊಂದರೆ ಆಗಿದೆನಾ, ನೀನು ಬಾರೋಣ ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮ ಲೀಡ್ರು ಒಂದು ನಾಲ್ಕೈದು ಜನ ಕರ್ಕೊಂಡು ಸ್ಟೇಷನ್ಗೆ ಹೋಗಿದ್ರಿ. ಸ್ಟೇಷನಲ್ಲಿ ಹೋಗಿದ್ಮೇಲೆ ಏನಾಯಿತು, ನೋಡಪ್ಪ ಇದು ಕೇಸ್ ನಡೀತಾ ಇದೆ, ನೀವು ಅವ್ರ ಹೆಸ್ರ ಮೇಲೆ ಅದು ಇದು ಅಂತ ಏನೋ ಹೇಳ್ತಾಯಿದ್ರು. ಸರ್ ಇರಲಿ ಸರ್, ಈಗ ನಮ್ಮ ಸಂಘಟನೆಯಲ್ಲಿರೋರು ರವಿನವರು ಅವ್ರಿಗೆ ಈ ಥರ ತೊಂದರೆ ಆಗ್ತಾಯಿದೆ, ಗೂಂಡಾಗಿರಿಗಳು ಬಂದು ಸುಮ್ಮನೆ ರಾಮಾಯಣ ಮಾಡ್ತಾಯಿದ್ದಾರೆ, ಅವರಿಗೆ ಅವರಿಗೆ ಅಂಥದ್ದು ಏನು ಆಗೋದು ಬೇಡ, ಅವ್ರಿಗೇನೋ ರಕ್ಷಣೆ ಕೊಡಿ ಅಂದಮೇಲೆ ಅವರೇ ಹೇಳಿದ್ರು, ಇಲ್ಲಪ್ಪ ಇವ್ರ ಮೇಲೆ ಹತ್ತೊಂಬತ್ತು ಜನ ಮೇಲೆ ಕೇಸ್ ಆಗಿದೆ ಸರ್, ಏನು ಕೇ ಏನಕ್ಕೆ ಅವ್ರಿಗೆ ಏನೋ ಜಗಳಗಳು ಏನಾರು ಮಾಡಿದಾರಾ? ಇಲ್ಲಪ್ಪ ಈ ಥರ ಇವ್ರು ಬಂದು ಅಲ್ಲಿ ಜಗಳ ಅವರು ಪೊಸಿಷನಲ್ಲಿ ಇವ್ರು ಬಂದು ಖಾಲಿ ಮಾಡೋ ಥರ ಮಾಡಿದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ಎಫ್ I R ಆಗಿದೆ. ಇಲ್ಲ ಸರ್, ನೀವು ಈ ಲಿಮಿಟಲ್ಲಿ ಇರೋದು ನಿಮ್ಗೆ ಗೊತ್ತಿರುತ್ತಲ್ವ ಯಾರು ಇದ್ದಾರೆ ಯಾರು ಇಲ್ಲ ಅಂದ್ಬಿಟ್ಟು.
ನಾನು ಹೇಳ್ಬೋದು ಅವರೇ ಇಲ್ಲ, ಇಲ್ಲ ಬೇರೆಯವ್ರು ಅಂತ ಹೇಳ್ಬೋದು. ಆ ಲಿಮಿಟಲ್ಲಿ ಇರೋರು ನಿಮ್ಗೆ ಗೊತ್ತಿರುತ್ತೆ ಏನು ಅಂತ ಅಂತ. ಹಂಗಿರುವಾಗ ಹೆಂಗೆ ಸರ್ ಕೇಸ್ ಆಗ್ಬಾರ್ದು? ಹೌದು ಆಗಿದಪ್ಪ. ಇವಾಗ ಆ ಲ್ಯಾಂಡು ಕೇಸ್ ನಡೀತಾ ಇದೆ. ಕೇಸ್ ಆಗಿದ್ಮೇಲೆ ಆಯಿತು, ಹಂಗೆ ಇದ್ರೂ ಕೂಡ ಪರವಾಗಿಲ್ಲ. ಕೇಸ್ ನಡೆಯೋದು ಮುಂಚೆ ಅವ್ರು ಬಂದು ಹೆಂಗೆ ಒಳಗಡೆ ನುಗ್ತಾರೆ? ಏನು ನುಗ್ಗಬೇಕು?
ಹ್ಮ್
ಕೇಸ್ ಕೋರ್ಟಲ್ಲಿ ನಡೀತಾ ಇದೆ. ಒಂದು ಆಗಲಿ, ರವಿ ಕಡೆ ಅವ್ರ ಕಡೆನ ಆಗಲಿ, ಇಲ್ಲ ಆಪೋಸಿಟ್ ಕಡೆ ಅವ್ರ ಕಡೆ ಆಗಲಿ, ಪರವಾಗಿಲ್ಲ. ಎರಡು ಇರೋದು ಮುಂಚೆ ಅಂದರೆ ಇವಾಗ ಒಳಗಡೆ ಬಂದು ನುಗ್ಗಿದ್ರೆ ಏನು ಲೆಕ್ಕಾಚಾರ ಆಯಿತು? ಹಂಗಂದ್ರೆ ನ್ಯಾಯ ಕೊಡ್ಸೋರು ಯಾರಿಲ್ವಾ? ಅನ್ಯಾಯನೇ ನಡೀತಾ ಇರೋದು, ಆಯಿತಾ?
ಓಕೆ
ಇದರಿಂದ ದಯವಿಟ್ಟು ಇದಕ್ಕೆ ಒಂದು ನ್ಯಾಯ ಸಿಕ್ಕಲಿಲ್ಲ ಅಂದರೆ ಮುಂದಕ್ಕೆ ಇದು ಆಯಿತು ಸ ಹೋರಾಟ, ಮುಂದಕ್ಕೆ ಇದೇ ಹೋರಾಟ ನಾವು ತುಂಬ ಜೋರಾಗಿ ಮಾಡ್ತೀರಿ, ಜಾಸ್ತಿ ಆಗುತ್ತೆ, ಇದು ಕಡಿಮೆ ಅಂತ ಆಗಲ್ಲ. ನಾವು ಕಮಿಷ್ನರ್ ಕೂಡ ಲೆಟ್ರ್ ಕೊಟ್ಟಿದ್ದೀರಿ, ಕಮಿಷನರ್ ಸಾಹೇಬರು, ಸಿಟಿ ಕಮಿಷನರ್ ಸಾಹೇಬರು ನಾನು ಲೆಟ್ರ್ ಕೊಟ್ಟಿದ್ದೀರಿ, ಎಲ್ಲರ ಕೂಡ ಆಗಿದೆ. ನಮ್ಗೆ ಏನು ಒಂದು ಒಂದು ಮಾಹಿತಿನೂ ಬಂದಿಲ್ಲ, ಅಲ್ಲಿಂದ ಏನು ಆಗಿದೆ ಏನು ಅಂತ ಅಂತ ನಮಗೆ ಒಂದೂ ಬಂದಿಲ್ಲ.
ಓಕೆ ಓಕೆ.
ದಯವಿಟ್ಟು ಮಾಧ್ಯಮ ಮುಂದೆ ಹೇಳ್ತಾ ಇರೋದು ಏನಂದರೆ, ಇದು ಏನಾದರೂ ಬೇಗ ಆದಷ್ಟು ಬೇಗ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು. ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗುತ್ತೆ ಹೋರಾಟ.
ಜನಗಳ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿರ್ತದೆ. ಅದರಲ್ಲಿ ಮುಖ್ಯವಾಗಿ ನನಗೆ ನೋವಿನ ಸಂಗತಿ ಏನಂದ್ರೆ, ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ಓದುವ ಒಂದು ವಿದ್ಯಾರ್ಥಿನಿ, ಆಕೆ ಅಂಗವಿಕಲ ಆಗಿರ್ತಾಳೆ. ಆಕೆಯ ಕೂಡ ಎಫ್ ಐ ಆಕೆಯ ಕೂಡ ಮೇಲೆ ಕೂಡ ಎಫ್ ಐ ಆರ್ ಮಾಡಿರ್ತಾರೆ. ಅದನ್ನ ಖಂಡಿಸಿ ಇವತ್ತು ನಾವು ಈ ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮಹೇಶ್ ಕನಕಗಿರಿ ಅವರೇ ಹಾಗೂ ಗೂಂಡಾ ಮಂಜುನಾಥ್ ಅವರಿಗೆ ನಿನಗೆ ಎಚ್ಚರಿಕೆ ಇರಲಿ. ಇದು ಯಾವತ್ತೂ ಅಷ್ಟೇ ದಲಿತರ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆ ಮಾಡಕ್ ಮುಂಚೆ ಯೋಚನೆ ಮಾಡಬೇಕು. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಡಿಗಳಲ್ಲಿ ಅನೇಕ ನ್ಯಾಯಾಲಯಗಳಲ್ಲಿ ಕೂಡ ಇವತ್ತು ದೌರ್ಜನ್ಯಗಳು ಕಂಡು ಎಸ್ ಸಿ ಎಸ್ ಟಿ ಆಕ್ಟ್ಗಳ ಪ್ರಕಾರ ಅರೆಸ್ಟ್ಗಳು ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ತಮ್ಮ ಗಮನಕ್ಕೆ ಇದ್ರೂ ಸಹ ಪೊಲೀಸ್ ಅವರನ್ನ ದುಡ್ಡಿನ ಆಮಿಷಕ್ಕೆ ಒಡ್ಡಿ ಪೊಲೀಸ್ ಅವರಿಗೆ ದುಡ್ಡಿನ ಬುತ್ತಿಯನ್ನು ಕಟ್ಕೊಟ್ಟು ಇವತ್ತು ನಮ್ಮ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿರ್ತೀಯ. ಇವತ್ತು ಮೊದಲನೇ ದಿನ ಹೋರಾಟ ಆಗಿರ್ತದೆ. ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಮನ್ ಮಹೇಶ್ ಕನಕಗಿರಿ ಅವ್ರನ್ನ ನಾಳೆನೆ ಅವ್ರನ್ನ ಇವತ್ತೇ ಈ ಹೋರಾಟದ ಮನವಿ ತಲುಪಿದ ತಕ್ಷಣವೇ ಅವ್ರನ್ನ ವಜಾಗೊಳಿಸದ ಹೋದಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತೆ ಬಂಧುಗಳೇ.